ಐದೂವರೆ ಆ, ಐದೂವರೆ ಸುಮಾರಿಗೆ ಒಂದು ಸ್ವಲ್ಪ ಈ ಬಸವರಾಜ್ ಹುಬ್ಬಳ್ಳಿ ಅನ್ನೋರು ಸೌದಿಯಿಂದ ಅಗ್ನಿಕರೆ ಆಗಿದೆ ಅಂತ ನಮ್ಮ ಸೌದಿ ಗ್ರಾಮಕ್ಕೆ ಒಂದು ಮನೆಗೆ ಬೆಂಕಿ ಆಗಿದೆ ಅಂತ ದೂರವಾಣಿ ಮುಖಾಂತರ ತಿಳಿಸಿದಾಗ ನಾವು ತುರ್ತಾಗಿ ಬಂದು ಈ ಕರೆಯನ್ನು ನೋಡಿದಾಗ ಇಲ್ಲಿ ಒಂದು ಗುಡಿಸಲಿಗೆ ಬೆಂಕಿಯಾಗಿ ಉರಿದಾಯಿತು.
ಹಾಂ,
ಈ ಸದ್ಯದಲ್ಲಿ ಅದು ಹತೋಟಿಗೆ ಬಂದಿದೆ, ಏನು ತೊಂದರೆ ಇಲ್ಲ. ಮುಂದಿನ ಗುಡಿಸಲಿಗೆ ಮುಂದೆ ಯಾವುದೇ ಅನಾಹುತ ಆಗದಂತೆ ನಾವು ಸದ್ಯಕ್ಕೆ ಅದನ್ನು ಒಂದು ಹತೋಟಿಗೆ ತಂದಿದ್ದೇವೆ. ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ. ಆ, ಸ್ವಲ್ಪ ಯಾವುದೇ ಅನಾಹುತಗಳು ದನಕರಗಳಾಗಿ ಯಾರಿಗೆ ಮನುಷ್ಯರಿಗೆ ಯಾವುದೇ ಪ್ರಾಣಿ ಹಾನಿ ಆಗಿಲ್ಲ.
ಇನ್ನು ಜಾಸ್ತಿ ಹಾನಿಯಾಗಿದೆ ಸರ್?
ಆ, ಜಾಸ್ತಿ ಹಾನಿ ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ ಸರ್.
ಹಾಂ
ಅದು ತುಂಬ ಮುಗಿದ ಮೇಲೆ ಗೊತ್ತಾಗುತ್ತೆ, ಸದ್ಯಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ. ಆ, ಮನೆಗೆ ಆ, ವಾಸಿಸುವ ಗುಡಿಸಲು ಮನೆಗೆ ಬೆಂಕಿ ಆಗಿದೆ. ಸ್ವಲ್ಪ ದಿನ ದಿನಬಳಕೆ ಸಾಮಗ್ರಿಗಳು ಸ್ವಲ್ಪ ಸಾ- ಹಾನಿಯಾಗಿದೆ.
ಹಾಂ ಓಕೆ ಸರ್, thank you. ಹೇಳಿ ಸರ್, ಏನಾಗಿದೆ?
ಇದು ಒಂದ್ ಒಂದ್ ಇದು ಒಂದ ಕಡೆ ಆಗಿಲ್ರಿ, ಇದ ಎಲ್ಲಾ ಕಡೆ ಆಗೈತ್ರಿ.
ಹಾಂ, ಎಲ್ಲ ಕಡೆ ಆಗಿದೆ ಅಂದ್ರೆ ವಿದ್ಯುತ್ ಅವರು ಸರಿ ಮಾಡಿಲ್ಲ ಅಂತ.
ಒಂದ್ ಎರಡ್ ಮೂರ್ ನಾಲ್ಕು. ಇದು ಇದೇನು ಲೈನ್ ಬಂದದ್ರಲ್ಲ, ಈ ಲೈನ್ ಯಾರು ತಗೊಂಡಾರಲ್ಲ ಎಲ್ಲಾರು ಮುಟ್ಟಿ ಸುಟ್ಟದಾರು
ಏನು ಹೇಳ್ತೀರಿ? ಹಾಂ ಹಾಂ ಹಾಂ
ಎಲ್ಲಾರು ಮೀಟರ್ ಸುಟ್ಟಾವ್.
ಸುಟ್ಟಾರ. ಆದ್ರ ಹಾ ಮನಿಗೊಳ್ದಾಗ ಹಾ ನನಗ ವೈರಿಂಗ್ ಫಾಲ್ಟ್.
ಏನು ಕಾರಣ ಆಗಿರ್ಬೋದು? ಏನು ಕಾರಣ? Wiring fault. ಹಾಂ,
ವೈರಿಂಗ್ ಫಾಲ್ಟ್
ನಮ್ಮ ಮನಿದಿಂದ ಏನ್ ಫಾಲ್ಟ್ ಇಲ್ಲ, ಅವ್ರ ಕೇಬಿದಿಂದ ಫಾಲ್ಟ್.
ಕೆ ಬಿದಿಂದ.
ಕೆ ಬಿ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಇದ್ರಿ, ಹೌದಾ?
ಹಾ, ಅವ್ರ ಮನೆಯೊಳಗೆಲ್ಲ ಅವ್ರ ಲೈಟ್ ಗೀಟ್ ಎಲ್ಲ ಅರ್ಸಿ ಹೋಗ್ಯಾರ್ರಿ.
ಹಾಂ ಹಾಂ ಸುಮಾರು
ಎಲ್ಲ ಹರ್ಸ್ಯಾರ, ಯಾವ ಚಾಲು ಇಟ್ಟಿಲ್ಲ, ಒಂದು ಬಲ್ ಇಟ್ಟಿಲ್ಲ.
ಒಂದು ಚಾಲು
ಎಷ್ಟು ಮನೆಯಲ್ಲಿ ಈ ಥರ ಮೀಟರ್ ಸುಟ್ಟದ?
ಮಾಲಿಂಗೌಡ್ರ ಒಂದ ನಾವು ಕೇಳಕ ಈಗ ಮೂರ್ ಮನಿ ಸಿಕ್ಕ ನೋಡ್ರಿ ಈಗ.
ಒಂದು
ಮೂರ್ ಮನಿ ಯಾಕ್ರಿ? ನಿಂಗಾಪುರದ ಆಗೈತ್ರಿ.
ನಿಂಗಾಪುರದಾಗ ಒಂದ್ ನಾಲ್ಕು ಮನಿ ಆಗೈತಿ ನೋಡ್ರಿ.
ಹಾ, ನಿಂಗಾಪುರದ ಆಗೈತಿ. ನಾವೆಲ್ಲ ನಿಮ್ಗೆ ಡಿ ಪಿ ಅದ್ರ ಫೀಸ್ ಇರೋದಕ್ಕೆ ಬಂದ್ ಮಾಡಿ ಬಂದಿದ್ವಿ. ಅದು ಹಿಂಗ ಮನಿ ಬೆಂಕಿ ಹತ್ತತ್ರಿ ಸಾಬ್ರ.
ಹಾಂ, ಲಾಸ್ಟ್ ಟೈಮ್ ಹಿಂಗೆ ಯಾರು ಆಗಿತ್ತಾ? ಲಾ ಯಾವಾಗಾರ ಈಗ ಹಿಂದ್ಕೊಮ್ಮೆ ಹಿಂಗೆ ಆಗಿತ್ತಾ?
ಹಿಂಗ ಯಾವಾಗ ಆಗಿಲ್ರಿ.
ಹಿಂಗ್
ಇಲ್ಲ ಇಲ್ಲ ಇಲ್ಲ,
ಇದೇ ಫಸ್ಟ್, ಇದು ಮೊದಲನೇ ಸಲ ಆಗಿದೆ.
ಯಾವಾಗ ಆಗಿದ್ದಿಲ್ಲ.
ಈ ಸರ್ಕ್ಯೂಟ್ ಲೈನ್ ಹೇಳ್ರಿ ಯಾವ್ದು?
ಹಾಂ
ಇದು ನಿರಂತರ ಜ್ಯೋತಿ ಅಂತ ಹೇಳ್ರಿ.
ಒಂದ್ ಹತ್ತು ಮೆಟ್ಟಿಗೆ ಅಂತ ಹೇಳ್ಬಿಡ್ರಿ.
ಇದು ನಿರಂತರ ಜ್ಯೋತಿ ಅಂತ ಹೇಳಿ ಈಗ ಆಗ ಒಂದು ಇದೊಂದು ಏಳೆಂಟು ವರ್ಷ ಆತ್ರಿ ಇದು.
ಹಾಂ,
ಸತ್ತಿ ರೋಡ್
ಯಾವಾಗಾರ ಲೈ ಮಳೆ ಅದು ಅದಾಗದು ಹೋಗ್ತಿದ್ರು ಲೈಟ್.
ಕೆ ಬಿ ಯಾವ ಸಂಬಂಧಪಡುತ್ತೆ?
ಇದು ಸತ್ತಿಗ್ರಿ,
ಸತ್ತಿ ಕೆ ಬಿ. ಹಾಂ
ಸತ್ತಿಗೆ ಸಂಬಂಧ ಪಡ್ತದ್ರಿ.
ಹಾಂ
ಮತ್ತು ಇವ್ರು ನಮಗೆ ಬ್ರದರ್ ಆಗ್ಬೇಕ್ರಿ ಇವ್ರು.
ರೋಡನ್ನು ಹೇಳ ಮತ್ತೆ ಸತ್ತಿ ರೋಡ್.
ಹಾಂ.
ಹಾಂ, ಅವ್ರು ನಮ್ಮ ಬ್ರದರ್ ಆಗ್ಬೇಕ್ರಿ. ಸತ್ತಿ ರೋಡ್ರಿ ಯಾವ ಯಾಕಂದ್ರೆ ಲೈಮನ್ಗಳ ದೋಷರು ಏನ ಕೆ ಬಿ ದೋಷರು ಏನ ಗಾಳಿ ಮಳೆ ಅದ್ರ ದೋಷರು ಏನು ಗೊತ್ತಿಲ್ರಿ.
ಇದು ನಮ್ಮ ಮನಿ ಫಾಲ್ಟ್ ಏನೂ ಇಲ್ಲ ನೋಡ್ರಿ.
ಆದ್ರೆ ಅವ್ರ ಮನಿ ಒಳಗೆ ಏನು
ಮನಿ ಪಾಲ್ಟ್ ಏನಿಲ್ರಿ ಇದು, ಒಟ್ಟ ಕೆ ಬಿ ಪಾಲ್ಟ್ ಇದೆಲ್ಲ.
ಇದು ನಮ್ಮ ಮನಿ ಫಾಲ್ಟ್ ಏನೂ ಇಲ್ಲ. ಬೇಕಾದ್ರೆ ಗಾಳಿದ ಆಗ್ಬೇಕ್ರಿ, ಇದು ವೈರಿಂಗ್ ಡಿಲ್ಲ ಬಿದ್ದದ ಆಗ್ಬೋದು.
ಹಾಂ
ಆದ್ರೆ ನಮ್ಮ ಮನ್ಯಾಗ ವೈರಿಂಗ್ ತಪ್ಪ ಅದ ಇದ ಏನಿಲ್ಲ ಸಮಸ್ಯೆ.
ಏನೂ ಇಲ್ರಿ. ದಿನ ಈಗ ಅವ್ರು ಹೋಗಿ ಕಾಯ್ ಎಂದೂ ಆಗಿಲ್ಲ.
ವೈರಿಂಗ್ ಫಾಲ್ಟ್
ಇವತ್ತು ಹೆಂಗಾತ ಎಲ್ಲ ಬಂದಿರ್ತಾರ ಲೈನ್ ಬರ್ತಾರ.
ಇವತ್ತ
ಇದು ಏನೋ ಮಾಡ್ರಿ ಸಾಹೇಬ್ರ, ಕೆ ಬಿ ಅವ್ರ ಪಾಲ್ಟ್ ಇದ.
ಆದ್ರ ಸಣ್ಣ ಆದ್ರ ಸಣ್ಣ ಜಮೀನ್ದಾರ ರೀ, ಸಣ್ಣ ಜಮೀನ್ದಾರ ಹಿಂಗೆ ಯಾಕೆ ಆಗಬಾರ್ದಾಗಿತ್ರಿ.
ವೈರ್ ಟೈಟ್ ಮಾಡ್ಕೊಳ್ಳೋದು ಮಾಡೋದು ಅವ್ರದ್ದು ಇದೆಲ್ಲ. ಹಾ, ಕೆ ಬಿ ಅವ್ರ ಪಾಲ್ಟ್ ಇದ.
ಅದಕ್ಕೆ ಏನ್ರ ಸರ್ಕಾರ ಅದಕ್ಕೆ ಒಂದ್ ಸ್ವಲ್ಪ ಏನ್ರಿ ಮಾಡಿ ಕಿಶಿಂದ ಕೊಡ್ಬೇಕು ಅನ್ನೋದು ನಮ್ದು ಇಷ್ಟ ಬೇಡಿಕೆ ರೀ.
ಹಾ,
ಯಾಕಂದ್ರೆ ಸಣ್ಣ ರೈತರಿ.
ಅದಕ್ಕ ಏನ್ ಮಾಡ್ತಾರ ಗೊತ್ತೇನ್ರಿ? ಮೂರ್ ಕಾ ಮೂರ್ ಕಾಂಬ್ ಕುಂಡ್ರದ್ರಿ, ಎರಡ್ ಕಾಂಬ್ ಗಾಳ ಹಾಕಿ
ಮತ್ತು
ಈ ಲೈನ್ದಾಗ ಒಂದ್ ಒಂದ್
ಎರಡ್ ಕಾಂಬ್ ಕುಂಡ್.
ಈಗಾಗಲೇ ರೀ ನದಿ ಬಂದಾಗೊಮ್ಮೆ ಈಗಾಗಲೇ ನದಿ ಬಂದಾಗೊಮ್ಮೆ ಈ ಪ- ಈ ಈ ಟೈಪ್ ಒಮ್ಮೆ ನುಕ್ಸಾನ್ ಆಗ್ಯದ್ರಿ ಪಾಪ.
ಸರ್ ಸರ್ ಹತ್ತು ಮೆಟ್ ಆಗೈತಿ ನೋಡ್ರಿ. ಹಾ, ಎಲ್ಲ ಸರ್ ಹತ್ತು ಮೆಟ್ ಆಗೈತಿ.
ನದಿ ಬಂದು ಈ ಟೈಪ್ ಒಮ್ಮೆ ಯಾವಾಗ ಒಮ್ಮೆ ನುಕ್ಸಾನ್ ಆಗಿದೆ ಎರಡು ಸಾವಿರದ ಹತ್ತೊಂಬತ್ತರಾಗ ರೀ, ಎರಡು ಸಾವಿರದ ಐದರೊಳಗೆ ಹಿಂಗೆ ಭಾಳ ಸಲ ಯಾವತ್ತೂ ಈ ರೈತ್ರಿ ನುಕ್ಸಾನ್ ಹಾಕೋತ ಬಂದಾನ್ರಿ. ಹಾಂ, ಅದ್ರ ಸಲುವಾಗಿ ಮತ್ತು ಅದಕ್ಕೆ ಏನ್ರಿ ಪಾ ಗೌರ್ಮೆಂಟ್ ಅವ್ರಿಗೆ ಅದರಿಂದ ಏನ್ರಿ ಅನುಕೂಲ ಮಾಡಿ ಕೊಡ್ಲಿ ಅಂತೇಳಿ ನಮ್ದು ಒಂದು ಬೇಡಿಕೆ ರೀ.
ಗಾಮನ ಇಲ್ಲಿದ ನೋಡು.
ಹಾಂ
ನಾವು ಊರಾಗಿರ್ತಿದ್ದೇವೆ. ನಮ್ಗೆ ನೀವು ಮೈದನ ಮಾಡಿದ್ರು ಅವ್ರು. ನಮ್ಮ ತವ್ರ ಮನೆಗೆ ಹೋಗ್ಯಾರ. ನಮ್ಮ ತಮ್ಮನ ಆಪ್ರೇಷನ್ ಆಗ್ಯದ ಅಂತ ಮೂರು ದಿನ ಆತ್ರ ಮನ್ಯಾಗ ಇಲ್ರಿ ಅವ್ರಿಗೆ.
ಹಾಂ, ನೀವು ಮನೇಲಿ ಇದ್ದಿದ್ದಿಲ್ಲ?
ನಾವಿಲ್ರಿ, ನಾವು ಊರಾಗಿರ್ತೀವ್ರಿ ಅಲ್ಲಿ.
ಹಾಂ, ಇದು ಯಾರ ಮನೆ?
ಇದು ನಮ್ಮ ನಮ್ಮ ಅಣ್ಣ ತಮ್ಮಂದ್ರಿ ಅವ್ರ.
ಅಣ್ಣ ತಮ್ಮರ ಅವ್ರು ಯಾರೂ ಇಲ್ಲನ್ರಿ ಮನೆಯಲ್ಲಿ?
ಇಲ್ರಿ, ಅವ್ರ ಊರಿಗೆ ಹೋಗ್ಯಾರ್ರಿ.
ಊರಿಗೆ ಹೋಗ್ಯಾರ. ಊರಿಗೆ ಹೋದಾಗ ಇದಾಗ್ಯದ.
ಊರಿಗೆ ಊರಿಗೆ ಹೋಗ್ಯಾಗ ಆಗ್ಯದ್ರಿ ಇದು.
ಅವ್ರಿಗೆ ಇನ್ಫಾರ್ಮ್ ಮಾಡಿರಿ, ಹೇಳಿರಿ ಅವ್ರಿಗೆ.
ಈಗ ಹೇಳಿವ್ರಿ, ಅವ್ರ ಫೋನ್ ಬಂದಾರಿ.
ಏನು ರೀ ಅವ್ರ ಹೆಸರು?
ಪುರುಷೋತ್ತಮ್ ದೇಶಪಾಂಡೆ.
ದೇಶಪಾಂಡೆ.